ಆಧುನಿಕ ಯುಗದಲ್ಲಿ ಪ್ರತಿಯೊಬ್ಬರ ಮನಸ್ಸು ಕುರುಕ್ಷೇತ್ರವಾಗಿದೆ. ಪ್ರತಿ ಮನೆಯಲ್ಲೂ ಮಹಾಭಾರತ ಯುದ್ಧ ನಡೀತಾ ಇದೆ. ಇಂಥ ಸಮಯದಲ್ಲಿ ವಯಸ್ಸಿನ ಭೇದ, ಧರ್ಮ ಭೇದ, ಪ್ರಾಂತ ಭೇದವಿಲ್ಲದೆ ಪ್ರತಿಯೊಬ್ಬರಿಗೂ ಶ್ರೀಮದ್ ಭಗವದ್ಗೀತಾ ಜ್ಞಾನದ ಮೂಲಕ ಸರ್ವ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬಹುದು ಎಂದು ದೀವಗಿಯ ಭಗವದ್ಗೀತಾ ಅಧ್ಯಯನ ಕೇಂದ್ರದ ಸಂಚಾಲಕಿ ಎ ಆರ್ ಭಾರತಿ ಅಭಿಪ್ರಾಯಿಸಿದರು.
ಕುಮಟಾ ತಾಲೂಕಿನ ದಿವುಗಿಯ ಚೇತನಾ ಸೇವಾ ಸಂಸ್ಥೆಯ ಪ್ರಾಯೋಜಿತ ಶ್ರೀ ಮದ್ ಭಗವದ್ಗೀತಾ ಅಧ್ಯಯನ ಕೇಂದ್ರದ ಆಶ್ರಯದಲ್ಲಿ ಡಿಜೆವಿಎಸ್ ಪ್ರೌಢಶಾಲೆ ದಿವುಗಿಯವರ ಸಹಯೋಗದೊಂದಿಗೆ ದಿವುಗಿಯ ಹಾಲಕ್ಕಿ ಸಭಾಭವನದಲ್ಲಿ ನಡೆದ ಗೀತಾ ಜಯಂತಿ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಿದ ಭಗವದ್ಗೀತಾ ಅಧ್ಯಯನ ಕೇಂದ್ರದ ಸಂಚಾಲಕಿ ಎಆರ್ ಭಾರತಿಯವರು, ಭಗವದ್ಗೀತೆಯು ವಿದ್ಯಾರ್ಥಿಗಳಿಗೆ ಮನಸ್ಸಿನ ಏಕಾಗ್ರತೆಯನ್ನು ಮತ್ತು ನೆನಪಿನ ಶಕ್ತಿಯನ್ನು ಹೆಚ್ಚಿಸುವಲ್ಲಿ ಸಹಯೋಗಿಯಾಗುತ್ತದೆ. ಭಗವದ್ಗೀತೆ ಕೇವಲ ಪೂಜಿಸುವ ವಸ್ತುವಲ್ಲ, ಅರ್ಥ ಮಾಡಿಕೊಂಡು ಜೀವನದಲ್ಲಿ ಧಾರಣೆ ಮಾಡಿದಾಗ ಮಾತ್ರ ಅದರಲ್ಲಿಯ ಶಕ್ತಿ ನಮಗೆ ಪ್ರಾಪ್ತಿಯಾಗುತ್ತದೆ. ಹೀಗೆ ನಾವೆಲ್ಲ ಸೇರಿ ನಮ್ಮ ಭಾರತವನ್ನ ಪುನಃ ಧರ್ಮಕ್ಷೇತ್ರವನ್ನಾಗಿ ಮಾಡೋಣ ಅಂತ ಹೇಳಿದರು.
ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಈ ಭಗವದ್ಗೀತೆಯಲ್ಲಿ ಸಿಗ್ತದೆ. ಭಗವದ್ಗೀತೆಯಲ್ಲಿ ಭಗವಂತ ಒಂದು ಮಾತು ಹೇಳ್ತಾನೆ, ಧರ್ಮಕ್ಷೇತ್ರೇ ಕುರುಕ್ಷೇತ್ರ ಅಂತ. ಧರ್ಮಕ್ಷೇತ್ರವಾಗಿರುವಂತಹ ನಮ್ಮ ಈ ಭಾರತ ಈಗ ಕುರುಕ್ಷೇತ್ರ ಆಗಿದೆ ಅಂತ. ಎಲ್ಲರ ಮನಸ್ಸು ಕುರುಕ್ಷೇತ್ರ ಆಗಿದೆ. ಮನಸ್ಸು ಎನ್ನುವಂತಹ ಈ ಕುರುಕ್ಷೇತ್ರದಲ್ಲಿ ಒಂದು ಕಡೆಗೆ ಅತೀ ಕಡಿಮೆ ಇರುವಂತಹ ಒಳ್ಳೆ ಗುಣಗಳು, ಹೆಚ್ಚಾಗಿ ಇರುವಂತಹ ಕೆಟ್ಟ ಗುಣಗಳು ಎನ್ನುವಂತಹ ಕೌರವರ ಸಂಖ್ಯೆ. ಈ ರೀತಿ ಇರುವ ಸಲುವಾಗಿ ಪ್ರತಿ ಮನೆ ಮನೆಯಲ್ಲಿಯೂ ಸಹಿತ ಮಹಾಭಾರತದ ಯುದ್ಧದ ರೀತಿಯಲ್ಲಿ ನಡೀತಾ ಇದೆ. ನಮ್ಮ ಮನಸ್ಸಿನಲ್ಲಿ ಅಡಗಿ ಕುಂತಿ ಕುಂತಿರುವಂತಹ ವಿಕಾರಿ ಗುಣಗಳು ಅಥವಾ ಕೆಟ್ಟ ಗುಣಗಳು, ಇವುಗಳ ಕಾರಣದಿಂದಲೇ ಮನಸ್ಸಿಗೆ ಶಾಂತಿ ಇಲ್ಲ, ಸುಖ ನೆಮ್ಮದಿ ಎಲ್ಲವನ್ನ ಕಳ್ಕೊಂಡು ಬದುಕಲಿಕ್ಕೂ ಆಗದೆ, ಸಾಯಲಿಕ್ಕೂ ಆಗದೆ, ಸಂಬಂಧ ಮುರ್ಕೊಳ್ಳಿಕ್ಕೂ ಆಗದೆ, ಸಂಬಂಧ ನಿಭಾಯಿಸ್ಲಿಕ್ಕೂ ಆಗದೆ, ಏನು ಮಾಡೋದು ಏನು ಮಾಡೋದು ಎನ್ನುವಂತಹ ಸಮಯದಲ್ಲಿ ಪರಮಾತ್ಮನ ಜ್ಞಾನ ಏನಿದೆಯೋ ಇದು ನಮಗೆ ಬಹಳ ಉಪಯೋಗ ಆಗ್ತದೆ. ಭಗವಂತ ಹೇಳ್ತಾನೆ, ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ ಪರಂತಪ. ತೆಗೆದುಹಾಕು ನಿನ್ನ ಹೃದಯದ ದೌರ್ಬಲ್ಯವನ್ನ, ಎದ್ದು ನಿಂತು ಹೋರಾಡು ನೀನು ಅಂತ. ಇಲ್ಲಿ ಹೃದಯ ದೌರ್ಬಲ್ಯ ಅಂತಂದ್ರೆ ಹೃದಯದ ದೌರ್ಬಲ್ಯ ಅಲ್ಲ, ಯಾಕೆಂದ್ರೆ ಹೃದಯದ ದೌರ್ಬಲ್ಯವನ್ನ ಹೃದಯದ ರೋಗಗಳನ್ನು ನಿವಾರಿಸುವಂತಹ ಅನೇಕ ಡಾಕ್ಟರ್ ಈ ಪ್ರಪಂಚದಲ್ಲಿದ್ದಾರೆ. ಆದರೆ ಈ ಹೃದಯ ದೌರ್ಬಲ್ಯ ಎನ್ನುವಂಥದ್ದು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಕುಮಟಾ ಸರ್ಕಾರಿ ಐಟಿಐನ ಪ್ರಾಚಾರ್ಯ ಮತ್ತು ಜಿಲ್ಲಾ ಕೌಶಲ್ಯಾಭಿವೃದ್ಧಿ ಅಧಿಕಾರಿ ಡಿಟಿ ನಾಯ್ಕ್ ಅವರು, ಭಗವದ್ಗೀತೆಯಿಂದ ಮಾತ್ರ ನಮ್ಮ ಜೀವನ ಪರಿವರ್ತನೆ ಮಾಡಿಕೊಳ್ಳಲು ಸಾಧ್ಯವಿದೆ. ವೈಯಕ್ತಿಕವಾಗಿ ನಾನು ಪರಿವರ್ತನೆ ಆದುದು ಈ ಭಗವದ್ಗೀತೆಯ ಜ್ಞಾನದಿಂದಲೇ ಎಂದು ಹೇಳಿ ಅದರ ಮಹತ್ವವನ್ನು ತಿಳಿಸಿಕೊಟ್ಟರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಡಿಜೆವಿಎಸ್ ಪ್ರೌಢಶಾಲಾ ಮುಖ್ಯಾಧ್ಯಾಪಕರ ಭಾಸ್ಕರ್ ಭಟ್ಟರವರು ಮಾತನಾಡಿ ಡಿಜೆವಿಎಸ್ ಪ್ರೌಢಶಾಲಾ ಮುಖ್ಯಾಧ್ಯಾಪಕ ಭಾಸ್ಕರ್ ಭಟ್ ಅವರು ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಆಧ್ಯಾತ್ಮಿಕ ಹಿತಚಿಂತಕರು, ರೈಲ್ವೆ ಉದ್ಯೋಗಿಗಳೂ ಆದ ಪ್ರಭಾಕರ್ ಹೆಗಡೇಕರ್ ಹಾಗೂ ಸಂರಕ್ಷಣಾ ಯೋಧ ಪ್ರಶಸ್ತಿ ವಿಜೇತರಾದ ರವಿ ಅಂಬಿಗ ಧಾರೇಶ್ವರ ಮಾತನಾಡಿ ಗೀತಾ ಜಯಂತಿಯ ಮಹತ್ವದ ಕುರಿತು ಅಭಿಪ್ರಾಯ ವ್ಯಕ್ತಪಡಿಸಿದರು. ದೈವಿ ಗೀತೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ಡಿಜೆವಿಎಸ್ ಪ್ರೌಢಶಾಲಾ ಸಹ ಶಿಕ್ಷಕ ಪಾಂಡುರಂಗ ದೇಶಭಂಡಾರಿ ಸ್ವಾಗತಿಸಿದರು. ಚೇತನಾ ಸೇವಾ ಸಂಸ್ಥೆಯ ಅಧ್ಯಕ್ಷ ಆರ್ ಕೆ ಅಂಬಿಗ ಕಾರ್ಯಕ್ರಮವನ್ನು ನಿರ್ವಹಿಸಿದರು. ಕೊನೆಯಲ್ಲಿ ಡಿಜೆವಿಎಸ್ ಪ್ರೌಢಶಾಲಾ ಶಿಕ್ಷಕ ಸುಭಾಷ್ ಎನ್ ಅಂಬಿಗ ವಂದಿಸಿದರು. ಕಾರ್ಯಕ್ರಮದಲ್ಲಿ ಡಿಜೆವಿಎಸ್ ಪ್ರೌಢಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Canara plus news, Kumta.